ಎಸ್, ಇನ್ನು ಹಲವು ಸಚಿವರು ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರ ಭೇಟಿಯ ವಿಚಾರ ಮತ್ತು ಸಿಎಂ ಬದಲಾವಣೆಯ ವಿಚಾರವಾಗಿ ಬೀದರ್ನಲ್ಲಿ ಮಾಜಿ ಪರಿಷತ್ ಸದಸ್ಯ ಅರವಿಂದ್ ಕುಮಾರ್ ಅರಳಿ ಕೂಡ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಖರ್ಗೆ ಅವರು ಬೆಂಗಳೂರಿಗೆ ಬಂದಾಗ ಅವರನ್ನ ಭೇಟಿ ಮಾಡುವುದು ಸಾಮಾನ್ಯ, ನಮ್ಮ ಅಧ್ಯಕ್ಷರ ಭೇಟಿಯಲ್ಲಿ ಯಾವುದೇ ವಿಶೇಷತೆಗಳು ಇಲ್ಲ ಅಂತ. ರಾಜ್ಯದಲ್ಲಿ ಮುಖ್ಯಮಂತ್ರಿ ಬದಲಾವಣೆಯ ವಿಚಾರ ಚರ್ಚೆಯಲ್ಲಿರುವುದರಿಂದ ಇದು ಹೈಲೈಟ್ ಆಗ್ತಾ ಇದೆ. ಆದರೆ ಸದ್ಯ ಮುಖ್ಯಮಂತ್ರಿ ಬದಲಾವಣೆಯ ಯಾವುದೇ ಪ್ರಕ್ರಿಯೆಗಳು ನಡೆಯುತ್ತಿಲ್ಲ. ಬದಲಾವಣೆ ಬೇಕಿದ್ರೆ ಪಕ್ಷದ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ. ಇನ್ನು ಇದೇ ವೇಳೆ ಇನ್ನು ಪರಮೇಶ್ವರ್ ಅವರು ಕೂಡ ನಾನು ಸಿಎಂ ರೇಸ್ನಲ್ಲಿ ಇದ್ದೇನೆ ಅಂತ ಹೇಳಿದರು. ರಾಜ್ಯದಲ್ಲಿ ದಲಿತ ಸಿಎಂ ಆಗಿಲ್ಲ ಎಂಬ ಕೊರಗು ಬಹಳ ದಿನಗಳಿಂದ ಇದೆ. ಪರಮೇಶ್ವರ್ ಅವರು ಹಿರಿಯರಿದ್ದಾರೆ, ಅವ್ರು ಕೇಳೋದ್ರಲ್ಲಿ ತಪ್ಪೇನಿಲ್ಲ. ಸತೀಶ್ ಜಾರಕಿಹೊಳಿ ಸೇರಿ ಇಲ್ಲಿ ಎಲ್ಲ ಹಿರಿಯರು ಕೇಳ್ತಾರೆ, ಆದ್ರೆ ಅಂತಿಮವಾಗಿ ಪಕ್ಷದ ಹೈಕಮಾಂಡ್ ಎಲ್ಲವನ್ನ ನಿರ್ಧರಿಸುತ್ತೆ. ಬೀದರ್ನಲ್ಲಿ ಮಾಜಿ ಪರಿಷತ್ ಸದಸ್ಯ ಅರವಿಂದ್ ಕುಮಾರ್ ಅರಳಿ ಈ ರೀತಿಯ ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಹಾಗಿದ್ರೆ ಅರವಿಂದ್ ಕುಮಾರ್ ಅರಳಿ ಏನ್ ಹೇಳಿದ್ರು ಬನ್ನಿ ಕ್ವಿಕ್ ಆಗಿ ನೋಡ್ಕೊಂಡು ಬರೋಣ.
ಹಲವು ಸಚಿವರು ದಿಲ್ಲಿ ಹೋಗ್ಯಾರ, ಕೆಲವರು ಖರ್ಗೆ ಸಾಹೇಬ್ರಿಗೆ ಭೇಟಿ ಆಗ್ಯಾರ ಅಂತ ಹೇಳ್ತಾರೆ. ಖರ್ಗೆ ಸಾಹೇಬ್ರು ಯಾವಾಗಲೂ ಬಂದಾಗ ನಾಲ್ಕೈದು ಜನ ಹೋಗಿ ಭೇಟಿ ಆಗೋದು ಅದು ಪರಂಪರೆನೇ ಬಂದಿದೆ. ಅದೇ ರೀತಿ ಈ ಸಲನೂ ಬಂದ್ರೆ ಈ ಯಾಕೆ ಇದು ಗದ್ದಲ ಇರ್ತದಲ್ಲ, CM change ಅಂತ ಅನ್ನೋದು ಎಬ್ಸಿಬಿಟ್ಟಾರ. ಆ ಅದ್ರಲ್ಲಿಂದ ಮೀಡಿಯಾದವ್ರು ಸ್ವಲ್ಪ ಅದಕ್ಕೆ ಹೈಕ್ ಮಾಡ್ತಾ ಇದ್ದಾರೆ ಹೊರತಾಗಿ ಬೇರೆ ಯಾವುದೂ ಇಲ್ಲ. ಒಂದು ವೇಳೆ ಮಾಡಬೇಕೇ ಆಗಿತ್ತು ಅಂದರೆ ಹೈಕಮಾಂಡ್ ಮೇಲೆ ಎಲ್ಲ ಒತ್ತಡ ಇದೆ. ಯಾಕಂದ್ರೆ ಯಾವ ರೀತಿ ಮಾಡಬೇಕಾದ್ರೆ ರಾಹುಲ್ ಗಾಂಧಿ ಅವರು, AICC ಅಧ್ಯಕ್ಷರು ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಅವರು, ಸೋನಿಯಾ ಗಾಂಧಿ ಅವರು, ಪ್ರಿಯಾಂಕಾ ಗಾಂಧಿ ಅವರು, ಇವರೆಲ್ಲ ಕುಂತು ನಿರ್ಧಾರ ಮಾಡ್ತಾರೆ. ಈಗ ಸದ್ಯಕ್ಕಂತೂ ಯಾವುದೇ ಪ್ರಕ್ರಿಯೆ ಇಲ್ಲ. ಈಗ ರಾಜ್ಯದಲ್ಲಿ ದಲಿತ CM ಆಗಿಲ್ಲ ಅನ್ನೋದು ಕೊರಗು ಎಲ್ಲ ಕಡೆ ಇದೆ. ಅದು ಕೇಳಿದ್ರೆ ಅವರು ಕೇಳಿದ್ರೆ ತಪ್ಪಿಲ್ಲ. ಯಾರು ಈಗ ರಾಜಕೀಯದಾಗ ಇರ್ತಾರ ಅಂದಮೇಲೆ ಈಗ ಅವರು ಮೂರ್ನಾಲ್ಕು ಸಲ ನಾಲ್ಕೈದು ಸಲ ಗೆದ್ದಿದ್ದಾರೆ, ಅವರು ಕೇಳ್ತಾರೆ. ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು AICC ಅಧ್ಯಕ್ಷರು, ಅವರು ಎಲ್ಲ ಪೋರ್ಟ್ಫೋಲಿಯೋ ಮಾಡಿ ಹಿರಿಯ ರಾಜಕಾರಣಿ ಅದಾರ, ಅವರು ಕೇಳ್ತಾರೆ. ಅವ್ರು ಕೇಳಿಲ್ಲ, ಬಟ್ ಜನರ ಆಸೆ ಇದೆ. ಅದೇ ರೀತಿ ಎಲ್ಲರಿಗೂ ಒಂದೊಂದು ಸತೀಶ್ ಜಾರಕಿಹೊಳಿ ಅವರಿಗೂ ನಾನು CM ಆಗ್ಬೇಕು ಅಂತ ಆಸೆ ಇದೆ. ಬೇರೆ ಬೇರೆ ಎಲ್ಲರಿಗೂ ಸೀನಿಯರ್ ಇದ್ದವರಿಗೆ ಎಲ್ಲರಿಗೂ ಕೂಡ ಆ ರೀತಿ ಆಸೆ ಇರ್ತದೆ. ರಾಜಕೀಯದಾಗಿದ್ದಾಗ ಯಾರು ಸನ್ಯಾಸಿಗಳಲ್ಲ, ಒಂದು ಹಂತ ಸಿಗ್ತದೆ ಇನ್ನೊಂದು ಹಂತ ಕೇಳೋರೆ, ಅದು ಎಲ್ಲರಿಗೂ ಇದ್ದೇ ಇರ್ತದೆ. ಎಲ್ಲ ಯಾವುದೇ ಒಂದು ನಿರ್ಣಯ ತಗೊಳ್ಬೇಕಾದ್ರೆ ಹೈಕಮಾಂಡ್ ನಿರ್ಧಾರ ಮಾಡಬೇಕು ವಿನಾ ನಾವು ಯಾರು ಏನಂದ್ರು ಏನೂ ಆಗಲ್ಲ.